Hi hello ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ನಿಮ್ಗೆ ಇದು ನಮ್ದು ಕರ್ಚಿಕಾಯಿ ಪಲ್ಯ ನೋಡಿರಿ. ಈ ಕರ್ಚಿಕಾಯಿ ಪಲ್ಯ ರೆಸಿಪಿನ ನಾನು ನಿಮ್ಗೆ ಹಂಚ್ಕೊಳ್ತಾ ಇದ್ದೀನಿ. ಇದು ಆದಷ್ಟು ಯಾರಿಗೂ ಗೊತ್ತಿಲ್ಲ ರೀ, ಇದು ಹೆಚ್ಚಾನೆಚ್ಚು ಈ ಪಲ್ಯ ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ, ತಿಂದಿದ್ರೋ ಇಲ್ಲೋ. ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ. ಇದು ರೊಟ್ಟಿ ಜೊತೆ ಸವಿಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ ರೀ. ತಿನ್ನುವಾಗಂತೂ ಕಟುಮ್ ಕಟುಮ್ ಅಂತ ಸೌಂಡ್ ಬರ್ತಿರ್ತದೆ ನೋಡಿರಿ. ಇದು ಉಳ್ಳಾಗಡ್ಡಿ ಮೊಸರು ಹಾಕೊಂಡ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರಿ. ಇದು ಸ್ವಲ್ಪ ಕಹಿ ಅಂಶ ಇರುತ್ತೆ ರೀ, ಬಟ್ ಇದು ಆರೋಗ್ಯಕ್ಕೆ ಒಳ್ಳೇದು ರೀ. ಯಾವುದು ಕಹಿ ಇರುತ್ತೆ ಸ್ವಲ್ಪ, ಅದು ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ ರೀ. ಇದು ನೋಡಿರಿ, ಈ ಸೀಸನಿಗೆ ಮಾತ್ರ ಸಿಗುತ್ತೆ ರೀ, ಮತ್ತು ಬೇರೆ ಯಾವ ಸೀಸನ್ನಲ್ಲೂ ಸಿಗೋದಿಲ್ಲ ರೀ. ಇದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ರೀ. ನಮ್ಮಲ್ಲಿ ಒಂದು ಚಿಕ್ಕ ಗ್ಲಾಸ್ ಟೀ ಕುಡಿಯೋ ಗ್ಲಾಸಿಗೆ ಒಂದು 50 ರೂಪಾಯಿ ನೋಡಿರಿ, ಈ ಥರ ಇರುತ್ತೆ ನೋಡಿರಿ. ಅದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಆ ಪಲ್ಯ ಹೀಗಿರುತ್ತೆ. ಇದಕ್ಕೆ ನಮ್ಮಲ್ಲಿ ಕರ್ಚಿಕಾಯಿ ಅಂತಾರೆ, ನಿಮ್ಮಲ್ಲಿ ಏನಂತ ಹೇಳ್ತಾರೆ ಕಮೆಂಟ್ ಮಾಡಿ ಹೇಳಿ. ಇದನ್ನು ಸ್ವಚ್ಛ ಹೇಗೆ ಮಾಡ್ಕೊಳ್ಳೋದಂದ್ರೆ, ಹಿಂದೆ ಮತ್ತು ಮುಂದೆ ಸ್ವಲ್ಪ ಎಳೆ ಇದೆ ಅಲ್ರಿ, ಅದನ್ನು ತೆಗೆದ್ಬಿಟ್ಟು ಈ ಥರ ಸೋಸಿರ್ಬೇಕು ನೋಡಿರಿ. ಈ ಥರ ಸೋಸ್ಕೊಳ್ಬೇಕ್ರಿ. ಕಸ ಎಲ್ಲ ತೆಗೆದು ಈ ಥರ ಸೋಸ್ಕೊಂಡು ಇದನ್ನು ಪಲ್ಯ ಮಾಡ್ತೀವಿ ರೀ ನಾವು. ಅದೇ ಪಲ್ಯ ಹೇಗೆ ಮಾಡ್ತೀವಿ ಅಂತ ಸಿಂಪಲ್ಲಾಗಿ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಾರ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನೋಡಿರಿ, ಈ ಥರ ನಾವು 2 ದಿವಸ ಆಯಿತು ತೊಗೊಂಬಂದು. ಆದರೆ ಇದನ್ನು ಹೆಚ್ಚು ದಿವಸ ಇಡಬಾರ್ದು ರೀ ಫ್ರಿಜ್ಜಲ್ಲಿ ಅಥವಾ ಲೈಟಲ್ಲಂತೂ ಹೊರಗೆ ಇಡಬಾರ್ದು ರೀ. ಇದು ಒಡೆದು ಹೋಗುತ್ತೆ ರೀ ಲೈಟಿನ ಬೆಳಕಿಗೆ. ಹಾಗಾಗಿ ಇದನ್ನು ಸ್ವಲ್ಪ ಸರಿಯಾಗಿ ಪ್ಲಾಸ್ಟಿಕ್ ಕವರ್ನಲ್ಲೇ ಮುಚ್ಚಿ ಫ್ರಿಜ್ನಲ್ಲೇ ಇಡಿರಿ. ಅಂದ್ರೂ ಸಹ ಭಾಳ ದಿವಸ ಇಡುವಾಗಿಲ್ಲ ರೀ ಇದನ್ನು. ಒಂದು ದಿವಸ ಭಾಳ ಆಯಿತು ಅಂದರೆ. ಈಗ ನಾನು ರೊಟ್ಟಿ ಮಾಡಿ ತಗೊಂಡಿದ್ದೀನಿ ರೀ. ಅದೇ ಹಂಚ ಮೇಲೆ ನಾನಿಲ್ಲಿ ಈಗ ತೊಳ್ಕೊಂಡು ಬಂದಿರುವಂತಹ ಇದು ಕರ್ಚಿಕಾಯಿನ ಹಾಕಿಬಿಟ್ಟು ಹುರಿತೀನಿ ನೋಡಿರಿ. ಇದನ್ನು ಸೇಮ್ ಚೌಳಿಕಾಯಿ ಮತ್ತು ಬೆಂಡೆಕಾಯಿನ ಹೇಗೆ ಹುರ್ಕೊಳ್ತೀವಲ್ಲ ರೀ, ಅದೇ ಥರ ಹುರ್ಕೊಳ್ಬೇಕು ನೋಡಿರಿ. ಇದೀಗ ನೋಡ್ಲಿಕ್ಕೆ ಇಷ್ಟೊಂದು ಕಾಣತ್ತಿದೆಯಲ್ಲ ರೀ, ಬಟ್ ಹುರಿದಾದ್ಮೇಲೆ ಎಷ್ಟು ಸ್ವಲ್ಪ ಆಗುತ್ತೆ ನೋಡಿರಿ, ನೀವೇ ನೋಡ್ತಾ ಹೋಗಿ. ತಿನ್ಲಿಕ್ಕೆ ಮಾತ್ರ ಇದು ಸೂಪರಾಗಿರುತ್ತೆ ರೀ. ಕಟುಮ್ ಕಟುಮ್ ಅಂತ ಸೌಂಡ್ ಬರುತ್ತೆ ರೀ, ಒಳಗೆ ಬೀಜ ಇರುತ್ತಲ್ಲ ರೀ, ಹಾಗಾಗಿ ತಿನ್ನುವಾಗ ಈ ಥರ ಸೌಂಡ್ ಬರುತ್ತೆ ಕಟ್ ಕಟ್ ಅಂತ ಹೇಳ್ಬಿಟ್ರಿ. ಬಟ್ ಇದು ಬಿಸಿ ರೊಟ್ಟಿ ಜೊತೆನೇ ಚೆನ್ನಾಗಿರಿ, ಕಟಿ ರೊಟ್ಟಿ ಜೊತೆಗಿಂತನೂ ಬಿಸಿ ರೊಟ್ಟಿ ಜೊತೆ ಚೆನ್ನಾಗಿ ಅನಿಸುತ್ತೆ ರೀ. ಹಾಗೆ ಚಪಾತಿಕಿನ್ ಅನ್ನಕ್ಕೆ ಅಷ್ಟೇ 50-50 ರೀ. ಬಟ್ ರೊಟ್ಟಿ ಜೊತೆ ಮಾತ್ರ ಸೂಪರಾಗಿ ಹತ್ತುತ್ತೆ ನೋಡಿರಿ. ನೀವು ರಾಗಿ ರೊಟ್ಟಿನಾದರೂ ಮಾಡ್ಕೊಳ್ರಿ ಅಥವಾ ಜೋಳದ ರೊಟ್ಟಿನಾದರೂ ಮಾಡ್ಕೊಳ್ರಿ, ಆ ರೊಟ್ಟಿ ಜೊತೆ ಈ ಪಲ್ಯ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ ರೀ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ ಇದು. ಈಗ ನೋಡಿರಿ, ನಾನು ಹುರಿದಿದ್ದೀನಿ, ಈ ಥರ ಆಗಿದೆ. ಇದು 90% ಹುರಿದಾಗಿದೆ, ಇನ್ನೊಂದು 10% ಅಷ್ಟು ಹುರಿದ್ಬಿಟ್ಟು ತಕ್ಕೊಂಡ್ಬಿಡೋಣ ರೀ ಒಂದು ಪ್ಲೇಟಿಗೆ.
ಇದನ್ನು ತವಿ ಮೇಲೇ ಹುರಿರಿ, ಅದು ಕಬ್ಬಿಣದ ತವಿ ಮೇಲೆ ಅಥವಾ ಕಬ್ಬಿಣದ ಕಡಾಯಿಯಲ್ಲೇ ಹುರಿರಿ. ಹಾಗೆ ಇದನ್ನು ಪಲ್ಯನೂ ಸಹ ತವಿ ಒಳಗನಾರ ಮಾಡಿರಿ, ಮತ್ತು ಇಲ್ಲ ಅಂದರೆ ಕಬ್ಬಿಣದ ಕಡಾಯಿ ಇರುತ್ತಲ್ರಿ, ಅದರಲ್ಲೇ ಮಾಡಿರಿ. ಆದರೆ ಮಾಡಿ ಪಲ್ಯ ಮಾಡಾದಮೇಲೆ ಅದ್ರ ಮೇಲೇ ಅದ್ರೊಳಗಡೆನೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ನಮ್ಮದು ಹುರಿದಾಯ್ತು ಇದು ಕರ್ಚಿಕಾಯಿ ಪಲ್ಯ. ಇದನ್ನು ತಕ್ಕೊಳ್ಳೋಣ ರೀ ಒಂದು ಪ್ಲೇಟಿಗೆ. ಈಗ ಇದೇ ತವಿ ಒಳಗೆ ಒಗ್ಗರಣೆ ಮಾಡೋಣ ನೋಡಿರಿ. ಒಗ್ಗರಣೆ ಏನಿಲ್ಲ ರೀ, ಭಾರಿ ಸಿಂಪಲ್ ರೀ. ಇಷ್ಟೊಂದು ರುಚಿಯಾಗುತ್ತೆ ನೋಡಿರಿ ಮಾತ್ರ. ಇದನ್ನು ಈ ಥರ ಸಿಂಪಲ್ಲಾಗಿ ಮಾಡಿ. ಒಬ್ಬೊಬ್ಬರು ಕೆಲವೊಂದು ನಮ್ಮಲ್ಲೇ ಏನು ಮಾಡ್ತಾರಂದ್ರಿ, ಒಬ್ಬೊಬ್ಬರು ಬೇಳೆ ಹಾಕಿ ಮಾಡ್ತಾರೆ ರೀ. ನಮ್ಮಲ್ಲೇ ಕೆಲವೊಂದು ಕಡೆ ಎಲ್ಲ ಬೇಳೆ ಹಾಕಿ ಮಾಡ್ತಾರೆ. ಬಟ್ ನಾನು ಮಾತ್ರ ಇದನ್ನು ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಬೇಳೆ ಹಾಕಿ ಮಾಡೋದಕ್ಕಿಂತ ಈ ಥರ ಫ್ರೈ ಮಾಡಿ ನೋಡಿರಿ ಒಮ್ಮೆ, ಮಸ್ತ್ ರುಚಿಯಾಗಿರುತ್ತೆ ರೀ. ಈಗ ನೋಡಿರಿ, 1 ಟೇಬಲ್ ಸ್ಪೂನಷ್ಟು, 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೀನಿ ರೀ, ಸಣ್ಣದಾಗಿ ಹೆಚ್ಕೊಂಡಿರಿ ಉಳ್ಳಾಗಡ್ಡಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ ರೀ. ಒಂದು 10 ಎಸಳು ಬೆಳ್ಳುಳ್ಳಿ ಅಂದ್ಕೊಳ್ರಿ. ಬೆಳ್ಳುಳ್ಳಿ ಇದ್ರೇ ಚೆನ್ನಾಗಿರಿ ಇದಕ್ಕೆ. ಇದು ಹಾಕಿದ ಮೇಲೆ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ ರೀ ಇದನ್ನು. ಇದಕ್ಕೇನಿಲ್ಲ ರೀ, ಹುಳಿ ಬೇಡ ರೀ, ಟೊಮೆಟೊ ಹಾಕೋದು ಬೇಡ್ರಿ, ಜೀರಿಗೆ ಬೇಡ್ರಿ, ಸಾಸಿವೆ ಬೇಡ್ರಿ, ಏನೂ ಇಲ್ದೇ ಬರೀ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿನೇ ನೀವು ಒಗ್ಗರಣೆ ಹುರಿದು ಪಲ್ಯ ಮಾಡಿರಿ, ಭಾರಿ ರುಚಿಯಾಗಿರುತ್ತೆ ನೋಡಿರಿ. ಕೆಲವೊಂದು ಇನ್ನೂ ಒಂದು ಮಸಾಲೆ, ರುಚಿ ಕೊಡುವಂಥ ಮಸಾಲೆ ಇದ್ದಾವೆ, ಅವನು ಸಹ ಹಾಕಿ ಹೇಳ್ತೀನಿ ನೋಡಿರಿ ಅದೇನಂತ ಹೇಳಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ, ಹಾಗೆ ಒಂಚೂರು ಖಾರನೂ ಹಾಕ್ಕೊಳ್ರಿ. ಖಾರ ನೀವು ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರನ ಹಾಕ್ಕೊಳ್ರಿ. ಇದು ಉಳ್ಳಾಗಡ್ಡಿ ಫ್ರೈ ಆಯಿತು. ಈಗ ಖಾರ ಹಾಕ್ಕೊಳ್ಳೋಣ ರೀ. ನೀವು ಇದಕ್ಕೆ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಖಾರ ಸ್ವಲ್ಪ ಹೆಚ್ಚಾಗಿಯೇ ತಿಂತಾರೆ, ಗೊತ್ತಲ್ಲ ರೀ ನಿಮಗೆ. ಈ ಥರ ಖಾರ ಹಾಕಿಬಿಟ್ಟು ಸ್ವಲ್ಪ ಸರಿಯಾಗಿ ಫ್ರೈ ಮಾಡಿ ಈಗ ನಾವು ಹುರಿದಿಟ್ಕೊಂಡಿರುವಂತಹ ಕರ್ಚಿಕಾಯನ್ನು ಇದ್ರೊಳಗೆ ಸೇರಿಸೋಣ ರೀ. ಅದನ್ನು ಸೇರಿಸ್ಬಿಟ್ಟು ನೀರು ಹಾಕಬೇಡ್ರಿ ಇದಕ್ಕೆ, ಒಟ್ಟು ನೀರು ಹಾಕ್ದೇ ಇದನ್ನು ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ನೋಡಿರಿ, ನಾನು ಆಗಲೇ ತೋರಿಸಿದ್ನಲ್ಲ ಪಲ್ಯ ಎಷ್ಟಿತ್ತು, ಹುರಿದಾದ್ಮೇಲೆ ಎಷ್ಟು ಸ್ವಲ್ಪ ಆಗಿತ್ತು ಅಂತ ಹೇಳಿ. ಈಗ ನೋಡಿರಿ, ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ ಸ್ವಲ್ಪ. ಇಷ್ಟೇ ರೀ ನಮ್ಮ ಪಲ್ಯ ಸೂಪರಾಗಿರುತ್ತೆ ರೀ. ಇದು ರೆಡಿ ಆಯ್ತು ನೋಡಿರಿ ನಮ್ಮ ಪಲ್ಯ. ಇದನ್ನು ನೀವು ಕಬ್ಬಿಣದ, ಅದೇ ನಾನು ಹೇಳ್ದಾಗೆ ಕಬ್ಬಿಣ ತವಿ ಮೇಲೆ ಮಾಡ್ತಿರಲ್ಲ, ಅದರಲ್ಲೇ ಮಾಡಿದಾದಮೇಲೆ ಅದರಲ್ಲೇ ಬಿಡ್ಲಿಕ್ಕೆ ಹೋಗಬೇಡ್ರಿ. ಯಾವುದೇ ಪಲ್ಯ ಆಗಲಿ ರೀ, ನೀವು ತವಾ ಒಳಗೆ ಮಾಡಿರ್ತೀರ ಅಥವಾ ಕಬ್ಬಿಣದ ಪಾತ್ರೆ ಒಳಗೆ ಮಾಡಿರ್ತೀರಲ್ಲ, ಅದನ್ನು ನೀವು ಆದಷ್ಟು ಬೇಗನೆ ಬೇರೆ ಪಾತ್ರೆ ಒಳಗೆ ತಗೊಂಡಿಟ್ಕೊಳ್ರಿ. ಈಗ ನೋಡಿರಿ, ನಾವು ಪ್ಲೇಟ್ ರೆಡಿ ಆಗ್ತಾಯಿದೆ. ಉತ್ತರ ಕರ್ನಾಟಕದ ಸೈಡಿಂದ ಊಟ ರೀ, ಸೂಪರಾಗಿರುತ್ತೆ ನೋಡಿರಿ.
ಹಾಗಿದ್ರೆ ತಡ ಯಾಕ್ರಿ, ನೀವು ಈ ಥರ ಮಾಡ್ಕೊಳ್ರಿ. ಇದು ಕರ್ಚಿಕಾಯಿ ಪಲ್ಯ ಅಂತ ಹೇಳಿ ಸ್ವಲ್ಪ ಕಹಿ ಇರುತ್ತೆ ರೀ, ಅಷ್ಟೊಂದೇನಿರಲ್ಲ. ಮಾಡ್ಕೊಂಡು ತಿನ್ನಿರಿ ಈ ಥರ, ನೀವೇ ಹೇಳ್ತೀರಾ ಸೂಪರ್ ಆಗಿತ್ತು ಅಂತ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಈ ಥರದ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.